ನಮ್ಮ ಮೊದಲನೇ ಸಾಂಗ್ ಮೈ ಮ್ಯಾರೇಜಿಸ್ ಫಿಕ್ಸ್ ರಿಲೀಸ್ ಆಯಿತು ಅದು ಸಿಕ್ಕಾಪಡೆ ವೈರಲ್ ಆಗಿದೆ ಟ್ರೆಂಡಿಂಗಲ್ಲಿದೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಅದೇ ಅಷ್ಟು ಚೆನ್ನಾಗಿ ಅಕ್ಸೆಲ್ಟ್ ಮಾಡಿದ್ದಕ್ಕೆ ಸೊ ಈಗ ಇನ್ನೊಂದು ಸಾಂಗ್ ಚಿನ್ನಮ್ಮ ಚಿನ್ನಮ್ಮ ರಿಲೀಸ್ ಆಗ್ತಾಯಿದೆ ಸೊ ಈ ಸಾಂಗ್ ಒಂದು ಬಿಲ್ಸ್ಕೊಳ್ಳೋದಂದರೆ ಇನ್ಫ್ಯಾಕ್ಟ್ ಒಂದು ಸಾಂಗ್ಸ್ ಇತ್ತು ಇದಾದ ಮೇಲೆ ಗಣೇಶ್ ಸರ್ ಸಾಂಗ್ ಶೂಟಿಂಗಿಗೆ ಬಂದಿದ್ರು ಸೊ ಹೇಗೆ ನನ್ನದು ಫಸ್ಟ್ ಡೇಗೆ ಶೇಖರ್ ಮಾಸ್ಟರ್ ಬಟ್ ಗಣೇಶ್ ಸರ್ ಆಲ್ಮೋಸ್ಟ್ ನೈನ್ ಡೇಸ್ ಅವ್ರು ಶೆಡ್ಯೂಲ್ ಮುಗಿಸಿ ಬಂದ್ರೂ ಅಷ್ಟೇ ಎನರ್ಜೆಟಿಕ್ ಆಗಿದ್ರು ಅಷ್ಟೇ ಕಾಮಿಡಿ ಟೈಮ್ ಸೊ ಪವರ್ಫುಲ್ ಆಗಿರು ಸೊ ಅವ್ರು ನೋಡಿ ನಮ್ಮ ಸುಸ್ತೆಲ್ಲ ಅವ್ರಿಗೆ ಇತ್ತು ಸೊ ಅಷ್ಟು ಎನರ್ಜೆಟಿಕ್ಕಾಗಿ ಸಾಂಗನ್ನು ಅವ್ರು ಮಾಡಿದ್ದಾರೆ ಸೊ ಕಂಗ್ರ್ಯಾಚುಲೇಷನ್ ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ ಎಸ್ಪೆಷಲಿ ಸುಖ ಒಳ್ಳೆ ಖುಷಿಯಾಗಿದೆ ನನಗೆ ಈ ಸ್ಟೇಜ್ ಅಂತ ನಾನು ಅಗ್ರೇಟ್ಫುಲ್ನೆಸ್ನ ಹೇಳ್ಕೊತೀನಿ ಥ್ಯಾಂಕ್ ಯು ಸರ್ ಆ್ಯಂಡ್ ಸೊ ನನ್ನ ಪಾತ್ರದ ಬಗ್ಗೆ ಮುಂದೆ ಗೊತ್ತಾಗುತ್ತೆ ಇನ್ನೊಂದು ಸಾಂಗ್ ಲಾಂಚ್ ಅದೆಲ್ಲ ಹೇಳ್ತೀನಿ ಸೊ ಈಗ ಚಿನ್ನಮ್ಮ ಚಿನ್ನಮ್ಮ ರಿಲೀಸ್ ಆಗಿದೆ